ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ತೋರಿಸ್ತಾ ಇರುವಂತಹ ಪುಷ್ಟಿ ಫುಡ್, ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಫುಡ್ಡನ್ನು ನಾವು ಮನೆಯಲ್ಲಿ ಯಾವ ಥರವಾಗಿ ಅದನ್ನು ನಾವು ತಯಾರಿಸ್ಕೊಂಡು ಮಕ್ಕಳಿಗೆ ತಿನ್ನಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಸಂಪೂರ್ಣ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮಕ್ಕಳಿಗೆ ಪುಷ್ಟಿ ಪುಡಿಯಿಂದ ಉಪಯೋಗ ಇದೆ. ಮಕ್ಕಳಿಗೆ ನಾವು ಈ ರೀತಿಯಾಗಿ ತಿನ್ನಿಸ್ತಾ ಬಂದರೆ ಮಕ್ಕಳಿಗೂ ಸಹ ಆರೋಗ್ಯದಲ್ಲಿ ಏನೂ ಏರುಪೇರು ಆಗೋದಿಲ್ಲ. ನಾವು ಅಂಗಡಿಯಿಂದ ತಂದು ಮಾಡಿ ತಿನ್ನಿಸೋದರಿಂದ ಏನೂ ಲಾಭನೂ ಅನಿಸೋದಿಲ್ಲ. ಸೊ ಈ ಒಂದು ಅಂಗನವಾಡಿಯಲ್ಲಿ ಕೊಡುವಂಥ ಈ ಪುಷ್ಟಿ ಪುಡಿನ ನಾವು ಮಾಡಿ ತಿನ್ನಿಸಿದರೆ ಮಕ್ಕಳಿಗೆ ಆರೋಗ್ಯಕರವಾಗಿಯೂ ಇರ್ತವೆ. ನಾನು ಈ ಪುಷ್ಟಿ ಪುಡಿನ ಯಾವ ಥರವಾಗಿ ನಾವು ಮನೆಯಲ್ಲೇ ತಯಾರಿಸ್ಕೊಂಡು ಮಕ್ಕಳಿಗೆ ತಿನ್ನಿಸ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯಾಗಿ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಕೊನೆಯವರೆಗೂ ಈ ವಿಡಿಯೋನ ತಪ್ಪದೇ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ಪುಷ್ಟಿ ಪುಡಿ ನೋಡಿ, ಈ ಥರ ಅಂಗನವಾಡಿಯಲ್ಲಿ ಕೊಡುವಂಥ ಈ ಥರ ಪುಷ್ಟಿ ಪುಡಿ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಶಿಶುಗಳಿಗೆ ಬಹಳನೇ ಆರೋಗ್ಯಕರವಾದ ಈ ಪುಡಿ. ಈ ಪುಡಿನ ಯಾವುದೇ ಥರವಾಗಿಯೂ ಕೆಮಿಕಲ್ಲು ಯಾವುದೇ ಥರವಾಗಿಯೂ ಇರೋದಿಲ್ಲ. ಸೊ ನೈಸರ್ಗಿಕವಾಗಿಯೇ ಮಾಡಿರ್ತಾರೆ. ನಾವು ಈ ಪುಷ್ಟಿ ಪುಡಿನ ತಿನ್ನಿಸ್ತಾ ಬರಬೇಕು ಮಕ್ಕಳಿಗೆ. ದಷ್ಟಪುಷ್ಟವಾಗಿಯೂ ಸಹ ಮಕ್ಕಳು ಬೆಳೆಯೋಕ್ಕೆ ಸಹಾಯವಾದ ಈ ಒಂದು ಪುಷ್ಟಿ ಪುಡಿ ಆಗುತ್ತೆ. ಸೊ ನಾವೇನು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ತುಪ್ಪದಲ್ಲಿ ಚೆನ್ನಾಗಿ ಈ ಪುಷ್ಟಿ ಪುಡಿನ ತುಪ್ಪ ಹಾಕಿಬಿಟ್ಟು ಹುರ್ಕೊಳ್ಬೇಕು. ಘಮ ಬರೋವರೆಗೂ ಈ ಪುಷ್ಟಿ ಪುಡಿನ ನಾವು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಈ ಥರ ಹಾಕ್ತಾ ಇದ್ದೆ ಐತಲ್ಲ, ಈ ಥರ ಈ ಪುಷ್ಟಿ ಪುಡಿನ ಅಂದರೆ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾವು ಹುರ್ಕೊಳ್ಬೇಕು. ಅದು ಕೆಂಪಗಾಗಬೇಕು ಪುಡಿ. ನೋಡಿ, ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ನೋಡಿಕೊಂಡು ಪುಡಿನ ಹಾಕ್ಕೊಂಡು ನೀವು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಬೇಕು. ಅಂದರೆ ಗ್ಯಾಸನ್ನ ಜಾಸ್ತಿ ಹೈ ಆಗಿ ಇಡಬೇಡಿ, ಸ್ಲೋ ಆಗಿ ಇಡಿ. ನಾವು ಎಷ್ಟು ಸ್ಲೋ ಆಗಿ ಇಟ್ಟು ಆ ಪುಡಿಯನ್ನು ಹುರ್ಕೊಳ್ತೀವಲ್ಲ, ಅದೇ ಅಷ್ಟೇ ಚೆನ್ನಾಗಿ ಬರುತ್ತೆ. ಆನಂತರ ನಾವು ಅದನ್ನು ಜಾಸ್ತಿ ಉರಿಯಲ್ಲಿ ಇಟ್ಟರೆ ಅದು ಸೀದೋಗ್ಬಿಡೋ ಚಾನ್ಸ್ ಇರುತ್ತೆ. ಹಾಗೆ ಕೈ ಆಡಿಸ್ತಾನೆ ಇರಬೇಕು ಅದನ್ನು. ಸೊ ನಾವು ಇದನ್ನು ಈ ಥರ ಹುರ್ಕೊಳ್ಬೇಕು. ಯಾವುದೇ ರೀತಿಯಾಗಿ ಅಂಗಡಿಯಿಂದ ತಂದು ಮಕ್ಕಳಿಗೆ ತಿನ್ನಿಸ್ಬೇಡಿ. ಆದಷ್ಟು ಮನೆಯಲ್ಲೇ ಎಲ್ಲ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು. ರಾಗಿ ಸರಿನ ನಾವು ಮಾಡ್ಕೊಳ್ತೀವಲ್ಲ, ಆ ಥರ ಎಲ್ಲ ರೀತಿಯಾಗಿ ಮಕ್ಕಳಿಗೆ ಮನೆಯಲ್ಲೇ ನಾವು ಮಾಡಿಕೊಂಡು ತಿನ್ನಿಸ್ತಾ ಬರಬೇಕು. ಹೊರಗಿನ ಫುಡ್ ನಾವು ತಿನ್ನಿಸ್ತಾ ಬಂದರೆ ಮಕ್ಕಳಿಗೂ ಆರೋಗ್ಯದಲ್ಲಿ ಏರುಪೇರು ಆಗೋ ಚಾನ್ಸ್ ಕೂಡ ಇರುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಹುರ್ಕೊಂಡ ನಂತರ ಇದಕ್ಕೆ ನಾವು ನೀರು ಹಾಕ್ಕೊಳ್ಬೇಕು. ನೀರಾದರೂ ಹಾಕ್ಕೊಳ್ಬೋದು, ಹಾಲಾದರೂ ಹಾಕ್ಕೊಳ್ಬೋದು, ಅದು ನಿಮ್ಮ ಇಷ್ಟದ ಪ್ರಕಾರ. ಸೊ ನಾನಿವಾಗ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ.
ಇದು ಚೆನ್ನಾಗಿ ಕುದಿಬೇಕು. ಒಂದು 5 ನಿಮಿಷದವರೆಗೂ ಇದು ಚೆನ್ನಾಗಿ ಕುದಿಸ್ಕೊಳ್ಬೇಕು ನಾವು. ಸಡನ್ಲಿ ಹಂಗೆ ನೀರು ಹಾಕ್ಬಿಟ್ಟು ಸ್ವಲ್ಪ ಒಂದೇ ಕುದಿನ ತೆಗಿಕ್ಕೆ ಹೋಗಬೇಡಿ. ಒಂದು ಯಾವುದೇ ರೀತಿಯಾದ ಭಯ ಬೇಡ. ಅದನ್ನು ನಾವು ಚೆನ್ನಾಗಿ ರೆಡಿ ಮಾಡಿಕೊಂಡ್ರೆ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆಯೂ ಸಹ ಇರೋದಿಲ್ಲ. ನಾವು ಅದನ್ನು ಹುರಿದು ಚೆನ್ನಾಗಿ ಕುದಿಸ್ಬಿಟ್ಟು ಮಾಡಬೇಕು. ಅದು ಮಾಡಿದಾಗಲೇ ಎಷ್ಟು ಟೇಸ್ಟಿಯಾಗಿ ಬರುತ್ತೆ, ಮಕ್ಕಳು ಇಷ್ಟಪಟ್ಟು ತಿನ್ನುವಂಗೆ ಆಗುತ್ತೆ. ಒಂದು ಸಲ ಮಾಡಿ ಆ ಮಕ್ಕಳಿಗೆ ತಿನ್ನಿಸಿ ನೋಡಿ ಯಾವ ಥರ ಇದೆ ಅನ್ನೋದ್ರ ಮೇಲೆ ನೀವು ತಿನ್ನಿಸ್ಬೇಕು ತಿನ್ನಿಸ್ಬಾರ್ದು ಅನ್ನೋ ನಿರ್ಧಾರ ನೀವು ತಗೊಳ್ಳಿ ಪೇರೆಂಟ್ಸ್ ಆದವರು. ಸ್ವಲ್ಪ ಬೆಲ್ಲನಾದರೂ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪಾದರೂ ಹಾಕ್ಕೊಳ್ಳಿ. ಮಕ್ಕಳು ಯಾವ ಥರ ಸ್ವೀಟ್ ತಿನ್ನೋಕೆ ಇಷ್ಟಪಡ್ತಾರೋ ಏನು ಸ್ವಲ್ಪ ಉಪ್ಪು ಹಾಕಿದ್ರೆ ತಿನ್ನೋಕೆ ಇಷ್ಟಪಡ್ತಾರೋ ಅನ್ನೋದ್ರ ಮೇಲೆ ನೀವು ಅದನ್ನು ನಾವು ಯಾವ್ದು ಹಾಕಬೇಕು ಅನ್ನೋದನ್ನು ನಾವು ಹಾಕ್ಬೋದು.
ಇಟ್ಟಿರ್ತಾರೋ ಏನೋ ಕತೆನೋ, ನಾವು ಸಡನ್ಲಿ ಅವ್ರು ಕೊಟ್ಟ ತಕ್ಷಣ ನಾವು ಮಕ್ಳಿಗೆ ಮಾಡಿ ತಿನ್ನಿಸ್ಬೇಕು ತಿನ್ನಿಸ್ಬಾರ್ದು ಅನ್ನೋ ಯೋಚನೆ ಬಂದ್ಬಿಡುತ್ತೆ. ಅದೇ ದುಡ್ಡು ಕೊಟ್ಟಂದರೆ ಓ ಒಳ್ಳೇದಿದು, ನಾವು ಮಾಡಿ ತಿನ್ನಿಸ್ಬೇಕು, ವೇಸ್ಟ್ ಮಾಡಬಾರ್ದು ಅನ್ನೋ ಮನೋಭಾವ ಬಂದ್ಬಿಡುತ್ತೆ. ಸೊ ಅದು ಯಾವುದೇ ಆಗಲಿ ಗೌರ್ಮೆಂಟ್ ಕಡೆಯಿಂದ ಕೊಡ್ತಿದ್ದಾರೆ ಅಂದಮೇಲೆ ನಾವು ಅದನ್ನು ಒಳ್ಳೆ ರೀತಿ ಅಂತ ನಾವು ಅದನ್ನು ಸ್ವೀಕರಿಸಬೇಕು. ಓಕೆ, ನಾನು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ.
ನೋಡಿ, ನಾವು ಇದನ್ನು ಈ ಥರ ಗಟ್ಟಿಯಾಗಿ ಮಾಡ್ಕೊಳ್ಬೋದು ಅಥವಾ ತೆಳುವಾಗಿ ಮಾಡ್ಕೊಳ್ಬೋದು. ನಮ್ಮ ಬೇಬಿ ಯಾವ ಥರ ತಿನ್ನುತ್ತೆ ಅನ್ನೋದ್ರ ಮೇಲೆ ನಾವು ಗಟ್ಟಿ ಮಾಡ್ಕೊಳ್ಬೇಕು, ತೆಳು ಮಾಡ್ಕೋಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೋಡಿ, ಫೈನಲಾಗಿ ಈ ಪುಷ್ಟಿ ಫುಡ್ ಈ ಥರ ನಾವು ರೆಡಿ ಮಾಡ್ಕೊಳ್ಬೇಕು. ಏನೂ ತೊಂದರೆ ಇಲ್ಲ, ಮಕ್ಕಳಿಗೆ ತಿನ್ನಿಸ್ತಾ ಬನ್ನಿ, ಒಳ್ಳೆ ಬೆನಿಫಿಟ್ ಸಹ ಸಿಗುತ್ತೆ ನಮಗೆ. So thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you.